ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
Rajashekar ಅವರೇ, ನೀವು ಸಾಮಾನ್ಯವಾಗಿ ನಿಮ್ಮ ಹತ್ರಕ್ಕೆ ಬಂದವ್ರಿಗೆ ನಿಮ್ಮ ಹತ್ರ ಔಷಧಿಗಳು ಕೊಡ್ತಾ ಇದ್ದೀರಾ.
ಹಾಂ
ನಮ್ಮ ವೀಕ್ಷಕರಿಗೆ ಸಾಮಾನ್ಯವಾಗಿ ಜನರಲ್ಲಾಗಿ ಔಷಧಿಗಳು ನೀವು ಬಂದರೆ ನಿಮ್ಗೆ ಗೊತ್ತಿರೋ ವಿದ್ಯೆ ವಿದ್ಯೆ ಅಂದರೆ ವಿಧಾನಗಳಲ್ಲಿ ಯಾವ ಸಮಸ್ಯೆಗೆ ಯಾವ ಥರದ ಔಷಧಿ, ಏನು ಪ್ರಮಾಣ, ಯಾವೆಲ್ಲ ಒಂದಷ್ಟು ಗೈಡ್ ಕೊಡಬೇಕು ಅವೆಲ್ಲ ಕೊಟ್ಟು ಕಳಿಸ್ತೀರ.
ಹ್ಞೂ
ಈ ಒಂದು ಲೈಂಗಿಕ ಸಮಸ್ಯೆಗಳಾಗ್ಬೋದು, ಇಲ್ಲ ಬೇರೆ ಬೇರೆ ನಿಶಕ್ತಿ ದೇಹದಲ್ಲಿದ್ದಾಗ ಮನೆಗಳಲ್ಲೇ ಮನೆ ಮದ್ದುಗಳು ಅವರೇ ಮಾಡ್ಕೊಳ್ಳೋಕ್ಕೆ ಟಿಪ್ಸ್ಗಳು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಿಶಕ್ತಿ ಇದ್ದವರು ಕೆಲವರು ನಿಮ್ಮ ಹತ್ರ ಬಂದವ್ರಿಗೆ ನಿಮ್ಮ ಹತ್ರ ಔಷಧಿ ಸಿಗುತ್ತೆ, ಬರೋಕ್ಕಾಗದೇ ಇರೋರು ಅವರಾಗ ಅವರೇ ಮಾಡ್ಕೊಬೇಕು ಅಂದರೆ ಸೊ ಯಾವೆಲ್ಲ ಔಷಧಿ ನೀವು ಒಂದು ಮೆಡಿಸನ್ ನಿಮ್ಮ ಹತ್ರ ಇರೋ ವಿಚಾರಗಳಲ್ಲಿ ಏನು ಬೆಸ್ಟ್ ಟಿಪ್ಸ್ ನೀವು ನಮ್ಮ ವೀಕ್ಷಕರಿಗೆ ಕೊಡ್ಬೋದು?
ಹ್ಞೂ ಹ್ಞೂ ಈಗ ಪುರುಷರ ಸಮಸ್ಯೆ ಸಂಬಂಧಪಟ್ಟಂಗೆ
ಹ್ಞೂ
ಈಗ ನಿಮಿರು ದೌರ್ಬಲ್ಯ, ಶೀಘ್ರಸ್ಖಲನಕ್ಕೆ ಮತ್ತು ವೀರ್ಯವೃದ್ಧಿಗೆ ಅಂತ ಮನೆ ಮದ್ದು ಏನು ಮಾಡಿ ಏನು ಮಾಡ್ಕೋಬೋದು ಅಂದರೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮನೆಯಲ್ಲಿ ಇರುತ್ತೆ, ಎಲ್ಲರ ಅಡುಗೆ ಮನೆಯಲ್ಲೂ ಬೆಳ್ಳುಳ್ಳಿ ಇರುತ್ತೆ.
ಹ್ಞೂ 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 ಹ್ಞೂ
ಬೆಳ್ಳುಳ್ಳಿನ ಒಂದು ನಾಲ್ಕು ಎಸಳು
ಹ್ಞೂ
ಒಲೆ ಮೇಲಿಟ್ಟು ಅರ್ಧಂಬರ್ಧ ಸುಡೋದು. ಅದನ್ನು ಸುಟ್ಟು ಹಾಂ ಸುಡಬೇಕು.
ಹ್ಞೂ ಸುಡಬೇಕು.
ಸುಟ್ಟು ಅರ್ಧಂಬರ್ಧ ಸುಟ್ಟು ಅದನ್ನು ಸಣ್ಣಗೆ ಪೀಸ್ ಪೀಸ್ ಮಾಡಿ ಒಂದು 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 ಚಮಚ ಜೇನಿನಲ್ಲಿ ಹಾಕ್ಕೊಂಡು ತಿಂತಾ ಬ ತಿಂತಾ ಹೋದರೆ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿರ್ಮೂಲ ದೌರ್ಬಲ್ಯ, ಶೀಘ್ರಸ್ಖಲನ, ಗಡಸ್ತನ ಎಲ್ಲ ಬರುತ್ತೆ,
ಹ್ಞೂ ಓಕೆ, ಅದು ರೈಸ್ ಮಾಡಿಕೊಡುತ್ತೆ.
ರೈಸ್ ಮಾಡುತ್ತೆ.
ಎಷ್ಟು ದಿನ ತಿನ್ನಬೇಕು?
ಇದು ಎಷ್ಟೇ ದಿನ ತಿನ್ಬೇಕಂತೇನಿಲ್ಲ, ಅವ್ರಿಗೆ ರಿಸಲ್ಟ್ ಗೊತ್ತಾಗುತ್ತಲ್ವ.
ಹಾಂ, ಅವ್ರಿಗೆ ಅದು ಫೀಲ್ ಕೊಡುತ್ತೆ.
ಹಾಂ, ತಿಂತಾ ಹೋಗ್ಬೇಕು, ರಿಸಲ್ಟ್ ಸ್ವಲ್ಪ ಬರ್ತಾ ಹೋಗುತ್ತೆ ಅಷ್ಟೆ.
ಹ್ಞೂ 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 ಸಿಂಪಲ್ ಐತಲ್ಲ ಇದು.
ಹ್ಞೂ ಹಾಂ, ಎಲ್ಲರೂ ಮಾಡ್ಕೋಬೋದು ಮನೆಯಲ್ಲಿ.
ಇದೇ ಥರ ಬೇರೆ ಇನ್ನು ಹ್ಞೂ ಎಲ್ಲರೂ ಮಾಡ್ಕೋಬೋದು, ಚಿಕ್ಕದಾಗೈತೆ, ಸಿಂಪಲ್ಲಾಗಿ.
ಹ್ಞೂ
Okay, next.
ಮತ್ತು ಎಲ್ಲರ ಮನೆಯಲ್ಲಿ ಲವಂಗ ಇರುತ್ತೆ.
ಹೌದು.
ಲವಂಗ ನಾಲ್ಕು ಪೀಸು, ಏಲಕ್ಕಿ ಒಂದು ಎರಡು ಪೀಸು, ಒಂದು ಚಿಟಿಕೆ ಅರಿಶಿಣ, ಮತ್ತು ದಾಲ್ಚಿನ್ನಿ ಒಂದು ಎರಡು ಗ್ರಾಮ್, ಇವನ್ನ ಹಾಕಿ ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಕಷಾಯ ಮಾಡಿ ಚಹಾ ಕುಡ್ದಂಗೆ ಸಿಪ್ ಸಿಪ್ ಮಾಡಿ ಕುಡಿಬೇಕು.
ಹ್ಞೂ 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 ಕಷಾಯ ಥರ.
ಕಷಾಯ ಕಷಾಯ ಕುಡಿತಾ ಹೋದರೆ
ಸೊ ಶುಗರ್ ಹಾಕ್ಬೋದಾ ಇಲ್ಲ ಬೆಲ್ಲ ಹಾಕ್ಬೇಕಾ, ಏನಾದರೂ ಹಾಕ್ಬೇಕಾ ಅದಕ್ಕೆ ಸ್ವೀಟ್ಗೆ?
ಶುಗರ್ ಇಲ್ಲದೆ ಇದ್ದವರು ಹಾಕ್ಬೋದು, ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಂಗೆ ಹಾಕೋಬೋದು
ಹಾಂ ಹಾಂ ಶುಗರ್ ಪೇಷಂಟ್ ಬೇಡ, ಮಾಮೂಲಿ ಇರೋರು ಹಾಕ್ಬೋದಾ?
ಹಾಕ್ಬೋದು.
ಶುಗರ್ ಇರೋರು ಹಾಕೋಬೋದಾ?
ಶುಗರ್ ಇರೋದು ಸ್ವಲ್ಪ ಶುಗರ್ ಪೇಷೆಂಟ್ ಇರ್ತಾವಲ್ವ, ಬೇಡ, ಹಾಗೆ ಕುಡಿದ್ರೆ ನಡೀತೆ, ಟೇಸ್ಟ್ ಇರುತ್ತೆ.
ಹ್ಞೂ ಬೇಡ. ಹ್ಞೂ ಹ್ಞೂ ಸೊ ಇದನ್ನು ರೆಗ್ಯುಲರಾಗಿ ಟೀ ಕುಡ್ದಂಗೆ ಕುಡಿಬೇಕು, ಯಾವ ಟೈಮ್ ಆದರೂ ಪರವಾಗಿಲ್ಲ.
ಯೂಸ್ ಮಾಡ್ತಾ ಹೋಗಬೇಕು. ಹಾಂ, ಕುಡಿಬೇಕು. ಹಾಂ, ಯಾವ ಟೈಮ್ ಆದರೂ ಪರವಾಗಿಲ್ಲ, ಯಾವ ಬೇಕಾದಾಗ ಕುಡಿಬೋದು. ಒಂದು ದಿನಕ್ಕೆ ಒಂದು ಎರಡು ಸಲ ಕುಡಿಬೋದು.
ಹ್ಞೂ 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 ಹೀಟ್ ಆಗಲ್ವಾ ಮೈ?
ಹ್ಞೂ ಹೀಟ್ ಗೀಟ್ ಏನಾಗಲ್ಲ, ಕಪ ಕಡಿಮೆ ಪ್ರಮಾಣದಲ್ಲಿ ಇದೆಯಲ್ಲ.
ಹಾಂ, ಬ್ಯಾಲೆನ್ಸ್ ಆಗುತ್ತೆ. ಹ್ಞೂ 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 ಸೊ ಇದು ಕೂಡ ಏನು, ಇದೇನು ಹೆಲ್ಪ್ ಮಾಡುತ್ತೆ ಇದು?
ಸಿಕ್ ಸಿಕ್ ಕೆಲಸ ಮಾಡುತ್ತೆ. ನಿಮ್ಮಿರೋ ದೌರ್ಬಲ್ಯಕ್ಕೆ ಮತ್ತು ಶೀಘ್ರ ಸ್ಖಲನಕ್ಕೆ ವೀರ್ಯವೃದ್ಧಿ ಮಾಡುತ್ತೆ.
ಇದು ಕೂಡ ಹ್ಞೂ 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 ಸೊ ಇದನ್ನು ಬಳಸೋದ್ರಿಂದ ಪುರುಷರಿಗೆ.
ಹ್ಞೂ ಬಳಸಬೇಕು. ಹಾಂ, ಬಳಸ್ತಾ ಹೋದರೆ ಅವ್ರಿಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಟೈಮಿಂಗ್ ಚೆನ್ನಾಗಿ ಬರುತ್ತೆ, ಗಡಸ್ತನ ಆಗುತ್ತೆ, ವೀರ್ಯವೃದ್ಧಿ ಆಗುತ್ತೆ,
ಓಕೆ. ಹ್ಞೂ
ಚೆನ್ನಾಗಿ ಕೆಲಸ ಆಗುತ್ತೆ.
ಓಕೆ, ನೆಕ್ಸ್ಟು ಇದು ಬಿಟ್ಟು
ಮತ್ತು ಖಜೂರಿ, ಖಜೂರ ಅಂತ, ಹಾಂ ಖಜೂರ ಖಜೂರ ಒಂದು ಇಪ್ಪತ್ತು ಗ್ರಾಮು, ಶತಾವರಿ ಒಂದು ಐದು ಗ್ರಾಮು, ಅಶ್ವಗಂಧ ಒಂದು ಮೂರು ಗ್ರಾಮು, ಇವೆಲ್ಲನ ಹಾಲಿನಲ್ಲಿ ಹಾಕಿ ಕುದಿಸಿ ಆರಿಸಿ ಕುಡಿತಾ ಹೋದರೆ ನಿಬುರು ದೌರ್ಬಲ್ಯ ಆಗಿರ್ಬೋದು, ಶೀಘ್ರಸ್ಖಲನ ಆಗಿರ್ಬೋದು, ನಿಶಕ್ತಿತನ ಆಗಿರ್ಬೋದು, ಮತ್ತು ವೀರ್ಯ ಹೆಚ್ಚಿಗೆ ಮಾಡುತ್ತೆ.
ಖರ್ಜೂರ. ಹ್ಞೂ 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 ಹ್ಞೂ
ಇದೆಲ್ಲನೂ ಮಾ ಆಗಿ ಶಕ್ತಿ ಬಂದು ಚೈತನ್ಯ ಬಂದು ಮನುಷ್ಯರಲ್ಲಿ ಕೆಲಸ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಸೊ ಇವೆಲ್ಲ ಸೇಮ್ ಒಂದೇ ಥರ ರಿಸಲ್ಟೇ ಕೊಡ್ತವೆ.
ಹಾಂ, ಕೊಡ್ತವೆ.
ಸೊ ಇವೆಲ್ಲನೂ
ಯಾವ್ದಾರ ಯಾವುದಾದ್ರೂ ಮಾಡ್ಬೋದು, ಇದರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೋಬೋದು ದಿನ.
ಯಾವುದು ಬೇಕೋ ಒಂದನ್ನು ಬಳಸ್ಬೋದು.
ಹಾಂ ಅದೇ ಹಾಂ ಬಳಸ್ತಾ ಹೋದರೆ ಎಲ್ಲ ಬಳಸ್ಬ ಬಳಸ್ಬಾರ್ದು ಹಾಗೆ, ಕೆಲವೊಂದು ಹೀಟ್ ಆಗುತ್ತವೆ, ಎಲ್ಲೂ ಬೇಡ.
ಇಲ್ಲ ಎಲ್ಲ ಬಳಸ್ತೀವಂದರೆ ಎಲ್ಲವೂ ಬೇಡ, ಯಾವುದಾದ್ರೂ ಒಂದು ಮಾಡಬೇಕು.
ಒಂದು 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 ಡೈಲಿ ಒಂದು ಇಟ್ಬಿಡೋದು.
ಹಾಂ.
ಯಾವುದು ನಮ್ಗೆ ಯಾವುದು ಬೆಳ್ಳುಳ್ಳಿ ನನಗೆ ಜಾಸ್ತಿ ಯಾವುದು ಅದು ಇದು ತಂದು ಮಾಡೋಕ್ಕಾಗಲ್ವಾ, ಮನೇಲಿ ಬೆಳ್ಳುಳ್ಳಿ ಇದೆ,
ಹ್ಞೂ ಹ್ಞೂ ಹ್ಞೂ
ಬೆಳ್ಳುಳ್ಳಿನ ಹಾಂ ಯಾವುದು ಮನೆಯಲ್ಲಿ ಇದ್ದೇ ಇರುತ್ತಲ್ಲ ಬೆಳ್ಳುಳ್ಳಿ ಇರ್ಲಿಕ್ಕೆ, ಎಲ್ಲರ ಮನೆಯಲ್ಲಿ ಬೆಳ್ಳುಳ್ಳಿ ಇರುತ್ತೆ.
ಯಾವ್ದು ನಮಗೆ ಸಿಗುತ್ತೆ ಅದನ್ನು ಯೂಸ್ ಮಾಡಿ. ಹ್ಞೂ ಹ್ಞೂ
ಹಾಂ, ಒಂದು ಸ್ವಲ್ಪ ಒಂದು ಡಬ್ಬ ಜೇನುತುಪ್ಪ ತಂದು ಇಟ್ಕೊಂಡ್ರೆ ಆಗಿಬಿಡುತ್ತೆ.
ಸೊ ಬೆಳ್ಳುಳ್ಳಿ ಜೇನುತುಪ್ಪ ಸ್ವಲ್ಪ ಹುರಿದ್ಬಿಟ್ಟು ಬೆಳ್ಳುಳ್ಳಿ ತಿನ್ನೋದಲ್ಲ.
ಜೇನುತುಪ್ಪ ಹಾಂ ಹುರಿದು ನಾವು ಒಂದು ನಾಲ್ಕರಿಂದ ಐದು ಪೀಸು ಹುರಿದು ಸುಟ್ಟು ಒಲೆಯಲ್ಲೇ ಸುಡಬೇಕು, ಉರಿಯಲ್ಲಿ ಸುಟ್ಟು ಅರ್ಧಂಬರ್ಧ ಸುಟ್ಟು ಪೀಸ್ ಪೀಸ್ ಮಾಡಿ ಒಂದು ಚಮಚ ಜೇನಲ್ಲಿ ಹಾಕಿ ತಿಂದುಬಿಡೋದು, ತಿಂತಾ ಹೋಗ್ಬೇಕು.
ಹ್ಞೂ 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 ಹಾಗೆ ಡೈರೆಕ್ಟಾಗಿ.
ಹ್ಞೂ
ಹ್ಞೂ ಒಂದು ಬೆಳ್ಳುಳ್ಳಿ ಸಾಕು.
ಒಂದು ನಾಲ್ಕೈದು ಪೀಸ್ ಆದರೆ ಸಾಕು.
ಹಾಂ, ಚಿಕ್ಕದಾಗಿ. ಹ್ಞೂ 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 ಆ ಹೋಳು.
ಹಾಂ, ಚಿಕ್ಕ ಏನು ಎಸಳು ಅಂತೇವಲ್ಲ ಅವು.
ಹ್ಞೂ ಹ್ಞೂ ಸೊ ಇವು ಬಿಟ್ಟು ಇನ್ನೂ ಬೇರೆ ಇದಾವ ಟಿಪ್ಸ್ಗಳು?
ಹಾಂ ಹಾಂ ಇದು ನಮಗೆ ಈಗ ಆಲದ ಗಿಡ ಮುಂದೆ, ಆಲದ ಮನೆ ಮುಂದೆ ಆಲದ ಗಿಡ ಇರುತ್ತೆ, ಅಥವಾ ದೇವಸ್ಥಾನ ಮುಂದೆ ಆಲದ ಗಿಡ ಇರುತ್ತೆ.
ಆಲದ ಮರ.
ದಿನ ದೇವಸ್ಥಾನಕ್ಕೆ ಹೋಗ್ತೇವೆ, ಈ ಮನೆ ಮುಂದೆ ಇರುತ್ತೆ ಒಬ್ಬೊಬ್ಬರ ಮನೆ ಮುಂದೆ
ಹ್ಞೂ ಆಲದ ಮರ ಮರ ಆಲದ ಮರ ಇಲ್ಲ ಅರಳಿ ಮರ?
ಆಲದ ಮರ. ಆಲದ ಮರ ಈಗ ಆಲದ ಮರ ಇರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು ನಾವು.
ಆಲದ ಮರ. ಹ್ಞೂ ಯಾವ ಥರ?
ಈಗ ಒಂದು ಬತಾಸ್ ತಂದು ಇಟ್ಬಿಡೋದು ಮನೆಯಲ್ಲಿ, ಒಂದು ಅರ್ಧ ಕೆ ಜಿನೋ ಅಥವಾ ಒಂದು ಕೆ ಜಿನೋ ಅಥವಾ ಬತಾಸು ಡೈಲಿ ಮುಂಜಾನೆ, ಅದು ಮುಂಜಾನೆ ಖಾಲಿ ಹೊಟ್ಟೆಲಿ ಒಂದು ಬಸ್ತಾ ಬತಾಸು ಅದು ಗಿಡದ ಹತ್ರ ಒಂದು ಎಲೆ ಹರಿಯೋದು, ಅದಕ್ಕೆ ಹಾಲು ಬರುತ್ತೆ.
ಹ್ಞೂ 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 ಹಾಲು.
ಹಾಂ, ಹಾಲು ಬರುತ್ತೆ.
ಹ್ಞೂ
ಆ ಹಾಲನ್ನ ಒಂದು ಎರಡು ಮೂರು ಹನಿ ಅದ್ರ ಬತಾಸಿನಲ್ಲಿ ಇಟ್ಟು ಬತಾಸಿನಲ್ಲಿ ಹಾಕಿ ತಿಂತಾ ಹೋಗಬೇಕು.
ಹ್ಞೂ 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 ಸ್ವೀಟ್ ಹಾಗೆ ಡೈರೆಕ್ಟ್ ಹಾಲು ಜೊತೆ ಹಾಗೆ.
ಹಾಂ ಹಾಂ ಹಾಲು ಜೊತೆನೇ ತಿನ್ನಬೇಕು.
ಹಾಂ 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 ಬತಾಸ್ ಬಿಟ್ಟು ಬೇರೆ ಇನ್ನೇನಾನ ಯೂಸ್ ಮಾಡ್ಬೋದಾ?
ಅದರಲ್ಲಿ ಅದಕ್ಕೆ ಹಾಕಿ ತಿಂದ್ಬಿಡೋದು.
ಸ್ವೀಟ್ ಥರ ಬೆಲ್ಲ ಏನಾದರೂ?
ಇಲ್ಲ ಇಲ್ಲ, ಬತಾಸ್ನಲ್ಲಿ ಅದು ಇದೆ,
ಯಾಕೆ ಬತಾಸ್ಗೆ ಅದಕ್ಕೆ ಏನು?
ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಇದೆ.
ಹೌದಾ?
ಹಾಂ, ಈ ಕೆಲ ಹಾಂ ಕೆಲವೊಂದು ಇಂಥದ್ರಲ್ಲೇ ತಗೋ, ಈ ಜೇನುತುಪ್ಪನಲ್ಲೇ ತೊಗೋಬೇಕಂತ ಹೇಳಿದೆ, ಈ ಹಾಲಿನಲ್ಲೇ ತೊಗೋಬೇಕು, ಮಜ್ಜಿಗೆಯಲ್ಲೇ ತೊಗೋಬೇಕು, ಮೂಲದಿಗೆ ಮಜ್ಜಿಗೆಯಲ್ಲೇ ತೊಗೋಬೇಕು, ಇಂಥ ಕೆಲವೊಂದು.
ಅದು ಸ್ವೀಟೇ. ಹಾಂ ಹಾಂ ಹ್ಞೂ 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 ಸೊ ಇವೆಲ್ಲನೂ
ಅದು ಅದಕ್ಕೆ ಕಾಂಬಿನೇಷನ್ ಮಾಡಿ ಕೆಲಸ ಜಾಸ್ತಿ ಮಾಡುತ್ತೆ. ಈ ಮಜ್ಜಿಗೆ ಬಂದುಬಿಟ್ಟು ನೋಡಿ, ಮಜ್ಜಿಗೆ ಮಜ್ಜಿಗೆ ಮೂಲದಿದ್ದವರಿಗೆ ಮಜ್ಜಿಗೆ ಹಾಕಿ ಹೇಳ್ತೇವೆ ಅಂದರೆ ಕಳ್ಳಿಗೆ ತುಂಬ ಒಳ್ಳೆಯದು, ಡೈಜೆಷನ್ ಪವರ್ ಹೆಚ್ಚಿಗೆ ಮಾಡುತ್ತೆ.
ಹ್ಞೂ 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 ಸೂಪರ್.
ತಂಪು ಅದು ಈಗ ಮೂಲವ್ಯಾಧಿ ಆಗಿರೋ ಯಾರಿಗೇ ಆಗಲಿ ನೋಡಿ, ಹೀಟ್ ಬಾಡಿ ಅವ್ರ ಹೀಟ್ ಹೀಟಾಗಿ ಮೂಲವ್ಯಾಧಿ ಆಗಿರುತ್ತೆ.
ಹ್ಞೂ ಹೌದು, ಹೀಟ್ಗೆ ಆಗಿರುತ್ತೆ.
ಡೈಜೆಷನ್ ಕಡಿಮೆ ಆಗಿ ಆಗಿರುತ್ತೆ.
ಹ್ಞೂ ಹ್ಞೂ
ಅಂಥವ್ರಿಗೆ ಮಜ್ಜಿಗೆ ತಂಪು ಹೌದು, ಮತ್ತು ಜೀರ್ಣ ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ.
ಹ್ಞೂ
ಅದಕ್ಕೆ ಮಜ್ಜಿಗೆಯಲ್ಲೇ ಹೇಳ್ತಾರೆ ಜಾಸ್ತಿ ಔಷಧಿ.
ಹ್ಞೂ
ಈಗ ಮತ್ತು ಮೂಲವ್ಯಾಧಿಯವ್ರಿಗೆ ಬೆಣ್ಣೆ ಬೆಣ್ಣೆಲಿ ತಗೋ ಅಂತ ಹೇಳ್ತಾರೆ ಔಷಧಿ.
ಹ್ಞೂ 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 ಹ್ಞೂ
ಬೆಣ್ಣೆ ಈಗ ಹೋಮಕ್ಕೆ ನಾವು ಏನು ಹಾಕ್ತೇವೆ? ತುಪ್ಪ ಹಾಕ್ತೇವಲ್ವ?
ಹೌದು,
ಯಾಕೆ?
ತುಪ್ಪ ಅದು ಉರಿಯುತ್ತೆ ಒಂದು ಬೆಂಕಿಗೆ.
ಹಾಂ, ಉರಿಯುತ್ತೆ ಬೆಂಕಿಯಲ್ಲಿ, ಅಗ್ನಿ ರೈಸ್ ಮಾಡುತ್ತೆ ಅದು.
ಹ್ಞೂ ರೈಸ್ ಆಗುತ್ತೆ,
ಅದಕ್ಕೆ ಇಲ್ಲಿ ನಮ್ಗೆ ಮಂದಾಗ್ನಿ ಆಗಿರುತ್ತೆ.
ಹೌದು.
ಆ ಬೆಣ್ಣೆ ತಿನ್ನೋದ್ರಿಂದ, ಬೆಣ್ಣೆ ತುಪ್ಪ ಮ ತುಪ್ಪ ತಿನ್ನೋದ್ರಿಂದ ಅಲ್ಲಿ ಅಗ್ನಿ ಮಂದಾಗ್ನಿ ಇದ್ದಿದ್ದು ಅಗ್ನಿ ವರ್ಧಕ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಬೆಣ್ಣೆ ಬೆಣ್ಣೆ ಹೇಳುತ್ತೆ, ಬೆಣ್ಣೆಯಲ್ಲಿ ಹೇಳ್ತಾರೆ ಅಥವಾ ತುಪ್ಪದಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ
ಹೀಗೆ ವೈದ್ಯರು ಕೆಲವು ಕೆಲವೊಬ್ಬರು ಬೇರೆ ಮೆಥಡ್ ಇದೆ.
ಹ್ಞೂ ಸೂಪರ್. ಸೊ ಇವು ಒಂದು ನಾಲ್ಕು ಥರದ ಐಟಮ್ ಹೇಳಿದ್ರಿ ನೀವು.
ಹ್ಞೂ
ಇನ್ನು ಯಾವನ ಇದ್ದರೆ ತಿಳಿಸಿ.
ಹಾಂ, ಇದ್ದಾವೆ, ಸಾಕಷ್ಟು ಇದ್ದಾವೆ.
ಸೊ ಇದಾವಾ ಇನ್ನು?
ಹಂಗೆ ಹೇಳ್ತಾ ಹೋದರೆ ಒಂದು ದಿವ್ಸ ಚಂದ, ಒಂದು ದಿವಸ ಪೂರ್ತಿ ಮಾಡ್ಬೋದು.
ಹ್ಞೂ <laughs> ಸೊ ಇವು ಇವು the best ಅಂತ ಹೇಳ್ತೀರ ಮನೆ mane maddu.
ಈಗ ಹಾಂ ಹಾಂ ಮಾಡ್ಕೋಬೋದು.
ಯಾಕಂದರೆ ಅವರಾಗ ಅವರೇನೆ ಈ ಪುರುಷರು ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ.
ಹ್ಞೂ ದಾಲ್ಚಿನ್ನಿ ದಾಲ್ಚಿನ್ನಿ ಇರುತ್ತೆ ಮನೆಯಲ್ಲಿ.
ಹಾಂ
ದಾಲ್ಚಿನ್ನಿ ಪುಡಿನ ಒಂದು ಅರ್ಧ ಚಮಚೆ ದಾಲ್ಚಿನ್ನಿ ಪುಡಿನ ಮಾಡಿ ಇಟ್ಕೊಂಡು ಬಿಡೋದು ಒಂದು ಕೆಲವೊಂದು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಅರ್ಧ ಚಮಚೆ ದಾಲ್ಚಿನ್ನಿ ಪೌಡ ಪುಡಿ ಮತ್ತು ಒಂದು ಚಮಚೆ ಜೇನು ಖಾಲಿ ಹೊಟ್ಟೆಲೆ ತಿಂತಾ ಹೋಗಬೇಕು.
ಹ್ಞೂ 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 ಹ್ಞೂ
ಹ್ಞೂ ತಿಂತಾ ಹೋದರೆ ಆಟೋಮೆಟಿಕ್ಲಿ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನಿಮ್ಮೂರು ದೌರ್ಬಲ್ಯ, ಶೀಘ್ರ ಸ್ಖಲನ ಎಲ್ಲ ಟೈಮಿಂಗ್ ಚೆನ್ನಾಗಿ ಬರುತ್ತೆ.
ಅಂದರೆ ಹ್ಞೂ ಹ್ಞೂ ಹ್ಞೂ
ಮತ್ತು ರಕ್ತ ಅಲ್ಲಿ ಬ್ಲಡ್ ಸಂಚಾರ ಆಗ್ತಿರಲ್ಲ.
ಹ್ಞೂ
ನಮ್ಮ ಹತ್ರ ಅದಕ್ಕೆ ಸ್ಪೆಷಲಾಗಿ ಮಾಡಿರೋದು ಮಸಾಜ್ ಆಯಿಲ್ ಇದೆ.
ಹ್ಞೂ ಹ್ಞೂ
ಮಸಾಜ್ ಆಯಿಲ್ದಿಂದ ಅದು ರಕ್ತ ಸಂಚಾರ ಆಗಿ ನಿಮ್ಮೂರ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಇವು ಯಾವುವು ತೊಗೊಳೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ.
ಯಾವುದೇ ಸಬ್ ಸೈಡ್ ಎಫೆಕ್ಟ್ ಇಲ್ಲ. ಈಗ ನೋಡಿ ಯಾವ ಏನಿದೆ ಇದರಲ್ಲಿ, ಖಜೂರು ತಿನ್ನಲ್ವಾ?
ಹ್ಞೂ ಹ್ಞೂ ಹ್ಞೂ
ಖಜೂರನ್ನ ಹಾಗೆ ತಿಂದರೂ ಶಕ್ತಿ ಬರುತ್ತೆ.
ಹ್ಞೂ ಹ್ಞೂ
ಖಜೂರು ದಿನ ತಿಂತಾ ಹೋಗೋದು, ಇದು ಸೈಡ್ ಎಫೆಕ್ಟ್.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ, ಶಕ್ತಿ ಬರುತ್ತಲ್ವ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಡ್ರೈ ಫ್ರೂಟ್ ಅದು, ಇದಕ್ಕಿಂತ ಎಲ್ಲಿ ಸೈಡ್ ಎಫೆಕ್ಟ್ ಇದೆ?
ಹ್ಞೂ ಹ್ಞೂ
ತಿಂತಾ ಹೋದರೆ ಚ ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ, ವೀರ್ಯ ಗಟ್ಟಿ ಆಗುತ್ತೆ, ವೀರ್ಯ ವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಸೊ ಇವೆಲ್ಲನೂ ಯೂಸ್ ಮಾಡ್ಕೋಬೋದು.
ಇದರಿಂದ ಏನು ಸಮಸ್ಯೆ ಆಗುತ್ತೆ? ಮತ್ತು ಏಲಕ್ಕಿ ಏಲಕ್ಕಿ ಯೂಸ್ ಮಾಡಲ್ವಾ?
ಹ್ಞೂ ಹೌದು.
ಹೇಳಿದ್ನಲ್ವ ಅದಾಗಲೇ ನಾನು, ಲವಂಗ ಏಲಕ್ಕಿ ಅಂತ.
ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ, ಏಲಕ್ಕಿ ಮನೆಯಲ್ಲಿ ಇರ್ತಾವಲ್ವ, ಅದನ್ನು ಹಾಕಿ ಮಾಡ್ಬೋದು.
ಹ್ಞೂ ಎಲ್ಲರ ಮನೇಲಿರುತ್ತೆ.
ಹ್ಞೂ
ಹ್ಞೂ ಸೊ ಇವೆಲ್ಲ ಬೆಸ್ಟ್ ಟಿಪ್ಸು.
ಹ್ಞೂ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈ ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲೂ ಪುರುಷರು ಸಮಸ್ಯೆಗಳಿಗೆ ನಿಶಕ್ತಿ ಮತ್ತು ಟೈಮಿಂಗ್ಸ್ ಇಲ್ಲದೆ ಇರೋದು, ಇವುಗಳಿಗೆ ಅವ್ರ ಹತ್ರ ಔಷಧಿ ಇದೆ. ಅವರೇ ಅದಕ್ಕೆ ಅಂತಲೇ ಸ ಸ್ಪೆಷಲ್ ಔಷಧಿಗಳು ಅವರು ಮಾಡಿದ್ದಾರೆ, ತಯಾರು ಮಾಡಿ ಇಟ್ಕೊಂಡು ಕಳಿಸ್ಕೊಡ್ತಾರೆ, ಕೊರಿಯರ್ ಮಾಡ್ತಾರೆ. ಇದು ಬಿಟ್ಟು ತಾವಾಗೆ ತಾವು ಮನೆಗಳಲ್ಲಿ ಮಾಡ್ಕೊಳ್ಳೋಕ್ಕೆ mane maddu ಅನ್ನೋ ಥರ ಟಿಪ್ಸು ಕೇಳಿದ್ದಕ್ಕೆ ಈ ಒಂದಷ್ಟು ವಿಚಾರಗಳನ್ನ ಅವ್ರು ಹೇಳಿದ್ದಾರೆ. ಸೊ ಇವುಗಳಲ್ಲಿ ನೀವೇನೇ ನಿಮ್ಮ ಒಂದಷ್ಟು ಮನೆಗಳಲ್ಲೇ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಅದರ ರಿಸಲ್ಟ್ ಇದೆ. ಯಾಕಂದರೆ ಅವುಗಳನ್ನ ಅವರು ಬೇರೆ ಒಂದಷ್ಟು ಜನಕ್ಕೆ ಕೊಟ್ಟು ಆ ಫೀಡ್ಬ್ಯಾಕ್ ತೊಗೊಂಡು ಅದನ್ನೇ ಸಜೆಷನ್ ಮಾಡಿರೋದು. ಹಾಗಾಗಿ ಇದನ್ನು ಯಾರು ಅವ್ರ ಹತ್ರ ಔಷಧಿ ತೊಗೊಳಕ್ಕಾಗಲ್ಲ ಅವರು ಬಳಸ್ಕೊಳ್ಳಿ, ಇಲ್ಲ ಡೈರೆಕ್ಟ್ ಔಷಧಿ ತೊಗೊಳ್ಳೋರಾದರೆ ಅವರು ಅದಕ್ಕೆ ಅಂತ ಸೊ ನಿಮ್ಮ ಒಂದು ಸಮಸ್ಯೆ ಏನೈತೆ ಅದಕ್ಕೆ ಅದ್ರ ಮೇಲೆ ಔಷಧಿ ಕೊಡ್ತಾರೆ. ಸೊ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಹತ್ರ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.